ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾವು ಹರೀಶಣ್ಣವರ ತೋಟಕ್ಕೆ ಹೋಗಿದ್ವಿ. ಅಲ್ಲಿ ಸುಮಾರು ವೆರೈಟಿಗಳಿದ್ದಾವೆ ಹಣ್ಣಿನ ಗಿಡಗಳು. ಕೆಲವೊಂದಷ್ಟು ಹಣ್ಣಿನ ಗಿಡಗಳ ಬಗ್ಗೆ ಇವತ್ತು ಮಾಹಿತಿ ತಿಳ್ಕೊಳೋಣ ಸ್ನೇಹಿತರೆ. ಅವರ ಕಡೆಯಿಂದನೇ ಮಾಹಿತಿಗಳ್ನ ತಿಳ್ಕೊಳೋಣ. ಅವ್ರ ನಂಬರ್ ಬೇಕು ಅಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿ ಹಾಕಿರ್ತೀನಿ, ಕಾಲ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಇವಾಗ ನೋಡ್ತಾ ಇದ್ದೀರಲ್ಲ, ಈ ಹಣ್ಣು ಬಂದು ಮಹಾಕೂಟ ದೇವ ಫ್ರೂಟ್ ಅಂತ ಹೇಳ್ಬಿಟ್ಟು, ಇದನ್ನು ನಾವು ನಮ್ಮಲ್ಲಿ ಇವಾಗ ಅಂದರೆ ಕೇರಳದಲ್ಲಿ ಹೆಚ್ಚಿನದಾಗಿ ಆಯುರ್ವೇದಿಕ್ ಪದ್ಧತಿಯಲ್ಲಿ ಇದನ್ನು ಬಳಸ್ತಾ ಇದ್ದಾರೆ. ಹೆಚ್ಚಿನದಾಗಿ ಇದು ಹೆಣ್ಣು ಹೆಂಗಸರಲ್ಲಿ ನಿಮಗೆ ಬ್ರೆಸ್ಟ್ ಕ್ಯಾನ್ಸರು, ಗರ್ಭಾಶಯ ಕ್ಯಾನ್ಸರ್, ಇನ್ನಿತರ ರೋಗಗಳು, ಆಮೇಲೆ ಹೃದಯ ಸಂಬಂಧಿ ಕಾಯಿಲೆಗಳು, ಬಿ ಪಿ, ಶುಗರ್ ಈ ಥರದಕ್ಕೆಲ್ಲ ಕೇರಳದಲ್ಲಿ ಕಮರ್ಷಿಯಲ್ ಬೆಳೆಯಾಗಿ ಬೆಳೀತಾ ಇದ್ದಾರೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇದನ್ನು ಮಹಾಕೂಟ ದೇವ ಫ್ರೂಟ್ ಅಂತ ಹೇಳ್ಬಿಟ್ಟು ಹೊಡೆದ್ರೆ ಇದ್ರ ಬಗ್ಗೆ ಬೆನಿಫಿಟ್ಸು ಏನು ಅನ್ಬೆನಿಫಿಟ್ಸು ಆ ಥರ ಇರುತ್ತೆ. ನೀವು ಹಣ್ಣುಗಳ್ನ ಈ ಥರ ಆದಾಗ ನೋಡ್ತಾ ಇರ್ಬೋದು ಇಲ್ಲಿ, ಈ ಥರ ಆದಾಗ ಈ ಹಣ್ಣುಗಳ್ನ ಹಚ್ಬೇಕು ನೀವು. ಅಂದರೆ ಉಪ್ಪಿನಕಾಯಿಗೆ ಏನು ಮಾವಿನಕಾಯಿ ಹಚ್ಚುತ್ತೀರಲ್ಲ ಆ ಥರ ಹಚ್ಬಿಟ್ಟು ಒಂದೊಂದು ಇಳುಕು ನೆರಳಲ್ಲಿ ಒಂದು ಹತ್ತು ದಿನ ಒಣಗಿಸ್ಬೇಕು. ಒಣಗಿಸಿದ ನಂತರದಲ್ಲಿ ನೀವು ಬ ಅದನ್ನು ಬೆಳಗ್ಗೆ ಹೊತ್ತು ನೀವು ಟೀ ಜೊತೆ ಒಂದೊಂದು ಪೀಸ್ ಹಾಕೊಳ್ತಾ ಕುಡಿತಾ ಬಂದರೆ ನಿಮಗೆ ಬಿ ಪಿ ಶುಗರ್ ಅನ್ನೋದು ಸ್ವಲ್ಪ ಕಂಟ್ರೋಲಿಗೆ ಬರೋದು ಬರುತ್ತೆ ಅನ್ನೋ ಒಂದು ಮಾಹಿತಿ ಇದೆ. ಇದನ್ನು ಬೀಜಗಳ್ನ ತಿಂದರೆ ಭಾಳಷ್ಟು ವಿಷಕಾರಿ ಅಂಶ ಇರೋದ್ರಿಂದ ತಲೆ ಸುತ್ತು ಬೀಳ್ಬೋದು, ಇಲ್ಲ ಅಂತಂದರೆ ಸಾವಿಗೆ ಸಮೀಪ ಅನ್ನೋ ಒಂದು ಇದಿದೆ ಇದರಲ್ಲಿ, ಅಷ್ಟು ವಿಷಕಾರಿ ಇರುತ್ತೆ. ಇದನ್ನು ಡೈರೆಕ್ಟಾಗಿ ಯಾರೂ ಯೂಸ್ ಮಾಡಬಾರ್ದು ಇದನ್ನು ಯಾವತ್ತೂ.
ಹಾಂ, ಅಂದರೆ ಜ್ಯೂಸ್ ಮಾಡ್ಕೊಂಡೆ ಅಥವಾ ಕಾಫಿ ಟೀಗೆ
ಜ್ಯೂಸ್ ಎಲ್ಲ ಜ್ಯೂ ಅಂದರೆ ನೀವು ಒಂದೊಂದು ಇಳುಕು ಏನಂತೀವಿ, ಒಂದೊಂದು ಪೀಸ್ನ ಹಾಕೊಂಡು ನೀವು ಟೀ ಜೊತೆ ಕುಡಿತಾ ಬಂದರೆ ಈ ಮಧುಮೇಹ ಅಂತ ಏನು ಕರಿತೀವಿ, ಸಕ್ಕರೆ ಕಾಯಿಲೆ, ಈ ಥರದ್ದೆಲ್ಲ ಸ್ವಲ್ಪ ಅವಾಯ್ಡ್ ಬರುತ್ತೆ ಅನ್ನೋದೊಂದು ಇದಿದೆ.
ಏನು
ಇದ್ರ ಬಗ್ಗೆ ಸರ್ಚ್ ಮಾಡಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟು ಹೇಳಿ.
ಏನು ತುಂಬ ಬಿಟ್ಟಿದ್ದಾವಲ್ಲ ಸರ್?
ಹಾಂ, ತುಂಬ ಬಿಟ್ಟಿದೆ. ಅಂದರೆ ನಾನು ಡೈರೆಕ್ಟಾಗಿ ಯಾರೂ ಕೊಡಲ್ಲ, ಸುಮಾರು ಜನ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನೀವು ಇದನ್ನು ಉಪಯೋಗಿಸೋದು ಭಾಳ ಒಳ್ಳೆಯದು ನೀವು.
ಹಾಂ ಹಾಂ ಹಾಂ
ಯಾಕೆಂದರೆ ಆರೋಗ್ಯ ದೃಷ್ಟಿಯಿಂದ ಭಾಳ ಪ್ರಯೋಜನಕಾರಿ ಹಣ್ಣಿದು. ಆದರೆ ಇನ್ನೊಂದು ರೀತಿಲಿ ನೋಡಿದಾಗ ದುಷ್ಪರಿಣಾಮನೂ ಸಹ ಇದೆ ಇದರಲ್ಲಿ.
ಹಾಂ ಹಾಂ ಹಾಂ
ಭಾಳ ಅನುಕೂಲ ಆಗಿದೆ ಇದರಿಂದ. ಸುಮಾರು ಜನ ಇವಾಗ ಕಮರ್ಷಿಯಲ್ ಆಗು ಸಹ ಕೇರಳದಲ್ಲಿ ಬೆಳೀತಾ ಇದ್ದಾರೆ. ಏನಂದರೆ ಮ ಮೆಡಿಸಿನಲ್ ವ್ಯಾಲ್ಯೂ ಇರೋದ್ರಿಂದ ಇದನ್ನು ಬೆಳೀತಾ ಇದ್ದಾರೆ ಅಲ್ಲಿ. ಅದು ಇಂಡೋನೇಷ್ಯಾ ಪ್ಲಾಂಟ್ ಆಗಿರೋದ್ರಿಂದ ಅಲ್ಲಿ ಗಾಡ್ ಗ್ರೌಂಡ್ ಟ್ರೀ ಅಂತಲೂ ಸಹ ಕರೀತಾರೆ ಇದನ್ನು.
ಹಾಂ ಹಾಂ.
ಇಲ್ಲಿ ನೀವು ನೋಡ್ತಾ ಇರೋ ಸಸ್ಯ ಬಂದು ನಿಮಗೆ ಪಂಡಾಪಲ್ ಅಂತ ಕರೀತಾರೆ. ಇದು ಸೀತಾಫಲ ಜಾತಿಗೆ ಸೇರಿದಂಥ ಒಂದು ಸಸ್ಯ. ಇದು ಅನನ ಗ್ಲಾಬ್ರಾ ಅಂತ ಹೇಳ್ಬಿಟ್ಟು ಸೈಂಟಿಫಿಕ್ ನೇಮ್ ಇದು. ಮೇಯ್ನಾಗಿ ಬಂದು ನಿಮಗೆ ಇದರಲ್ಲಿ ಸ್ವೀಟ್ ಅಂಶ ಕಮ್ಮಿ ಇರುತ್ತೆ. ಇದು ಜ್ಯೂಸ್ ಪರ್ಪಸ್ ಆಗಿ ಮಾಡುವಂಥ ಸಸ್ಯ ಇದು, ತಿನ್ಲಿಕ್ಕೆ ತಿನ್ನಕ್ಕೆ ಬರುವಂಥ ಹಣ್ಣು ಇದು. ಮೇಯ್ನಾಗಿ ನಾವೇನು ಮಾಡ್ತೀವಿ ಅಂದರೆ ಇದನ್ನು ರೂಟ್ ಸ್ಟಾಕ್ ಆಗಿ ಸೀತಾಫಲ ಜಾತಿಗೆ ರೊಲೆನಿಯಾ ಇರ್ಬೋದು, ಕಸ್ಟರ್ಡ್ ಆಪಲ್ ಏನು ಬರುತ್ತೆ ಅದಕ್ಕೆಲ್ಲ ನಾವು ಕಸಿ ಕಟ್ಲಿಕ್ಕೆ ಬಳಸ್ತೀವಿ.
ಆಮೇಲೆ ಇದನ್ನ ನಿಮಗೆ ಕೆಲವೊಂದು ಏನು ಮಾಡ್ತಾರೆ ಅಂತಂದರೆ ಹನುಮ ಫಲ ಅಂತ ಹೇಳ್ಬಿಟ್ಟು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇದೇ ಹಣ್ಣು ತೋರಿಸೋದು.
ಸರ್, ನಾನೀಗ ಅದನ್ನೇ ಕೇಳೋಣ ಅಂದ್ಕೊಂಡಿದ್ದೆ ನಿಮಗೆ. ಇದು ನೋಡಿದ್ರೆ ಹನುಮಾನ್ ಫಲ ಗಿಡ ಕಂಡಂಗೆ ಕಾಣುತ್ತಲ್ಲ ಅಂತ ಅಂದ್ಬಿಟ್ಟು.
ಹನುಮಾನ್ ಫಲನೇ ಬೇರೆ, ಇದು ಇದೇ ಬೇರೆ. ಇದು ಪಂಡಾಪಲ್ ಅಂತೇಳಿ ಕರೀತಾರೆ ಇದನ್ನು.
ಹಾಂ
ಮೇಯ್ನಾಗಿ ಏನಂತಾರೆ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇದನ್ನೇ ತೋರಿಸುತ್ತೆ ಅದು.
ಹಾಂ.
ಅದು ಒರಿಜಿನಲ್ ಆಗಿ ಬಂದು ಹನುಮ ಫಲನೇ ಬೇರೆ.